ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಮೀನನ್ಗೋಸ್ಕರ ಒಂದು ಸ್ಕೂಟಿನ ಬುಕ್ ಮಾಡಿಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದು ಎಲ್ಲರನ್ನ ಗಟ್ಟಿಯಾಗಿ ಕೂಗ್ತಾನೆ, ಎಲ್ಲರೂ ಹೊರಗಡೆ ಬನ್ನಿ ಅಂತ ಕೂಗ್ತಾನೆ. ಆಗ ಎಲ್ಲರೂ ಹೊರಗಡೆ ಬರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ರೀ ಇವನತ್ರ ಏನು ಅಂತ ಬೇಗ ಕೇಳಿ, ನನಗೆ ಕೆಲಸ ಇದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸ್ವಲ್ಪ ಇರು ಸಕ್ಕರೆ, ನಾನು ಏನನ್ನು ಎಲ್ಲರಿಗೂ ತೋರಿಸ್ತೀನಿ ಅಂತ ಸ್ಕೂಟಿನ ಎಲ್ಲರ ಎದುರುಗಡೆ ತಗೊಂಡು ಬರ್ತಾನೆ. ಸ್ಕೂಟಿ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಕೇಳ್ತಾರೆ, ಏನು ಸೂರ್ಯ ಇದು, ಕಾರನ್ನು ಬಿಟ್ಟು ಟೂ ವೀಲರ್ಗೆ ಬಂದ್ಬಿಟ್ಟಿದ್ಯಲ್ಲ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪೋ ಇದು ನನಗಲ್ಲ, ನನ್ನ ಹೆಂಡ್ರಿಗೆ ಅಂತ ಹೇಳ್ತಾನೆ. ಆಗ ಮೀನನಿಗೆ ತುಂಬಾ ಖುಷಿಯಾಗತ್ತೆ. ರೀ ನನಗೆ ಯಾಕೆ ಸ್ಕೂಟಿ ಅಂತ ಖುಷಿಯಿಂದ ಮೀನಾ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೂ ಮಾರಕ್ಕಣೆ ನಿನಗೆ ಅಂತ ಹೇಳಿದಾಗ ಮೀನನ್ ಖುಷಿಗಂತೂ ಪಾರವೇ ಇರಲಿಲ್ಲ. ಮೀನನ್ಗೆ ಸ್ಕೂಟಿ ತಂದಿರೋದನ್ನು ನೋಡಿ ರಂಗನಾಥ್ ಮತ್ತು ಶ್ರುತಿ ರವಿಗೆಲ್ಲ ತುಂಬಾ ಖುಷಿಯಾಗತ್ತೆ. ಆದರೆ ರೋಹಿಣಿ, ಮನೋಜ್, ಶಾಂತಿ ಮಾತ್ರ ತುಂಬಾ ಹೊಟ್ಟೆ ಊರ್ಕೊಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಆಸೆ ಪಟ್ಟು ತಳ್ಳೋ ಗಾಡಿನ ನನ್ನ ಹೆಂಡತಿಗೆ ಕೊಡಿಸ್ದೆ, ಆದರೆ ಅದು ಯಾರು ವಕ್ರದೃಷ್ಟಿ ಬಿತ್ತೋ ಏನೋ, ಆ ಗಾಡಿ ಹೊರಟೋಯ್ತು. ಪಾಪ ಮೀನನ್ನ ನನ್ನ ಕೈಯಿಂದ ನೋಡೋದಿಕ್ಕಾಗಲಿಲ್ಲ. ದೇ ಏನೋ ಹೇಳ್ತಾರಲ್ಲ, ದೇವರು ಒಂದು ಕಿಟ್ಕೊಂಡಿದ್ರೆ ಎರಡನ್ನ ಕೊಡ್ತಾನೆ ಅಂತ, ಹಾಗೆ ನನಗೆ ನಂಬಿಕೆ ಇದೆ, ಅದಕ್ಕೆ ನನ್ನ ಹೆಂಡತಿಗೆ ಮೊಬೈಲ್ ಗಾಡಿ ಕೊಡಿಸ್ದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮೊಬೈಲ್ ಜೊತೆ ಗಾಡಿನೂ ಕೊಡಿಸ್ದ್ಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅಯ್ಯಯ್ಯೋ ಸಕ್ಕರೆ, ಮೊಬೈಲ್ ಗಾಡಿ ಅಂದರೆ ಹೂವನ್ನೆಲ್ಲ ಮನೇಲಿ ಕಟ್ಟಿ ಗಾಡೀಲಿ ತುಂಬಿಸ್ಕೊಂಡು ಹೋಗಿ ಕೊಟ್ಟು ಬರೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮನೇಲಿ ಕಟ್ಟೋದಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಹೌದು ಅಂತ ಹೇಳ್ತಾನೆ. ಹೇಗೂ ನಮ್ಮ ಮೀನನಿಗೆ ತುಂಬ ಜನ ಪರಿಚಯದರಿದ್ದಾರೆ, ಅವ್ರು ಯಾರಾದರೂ ಹೂ ಬೇಕು ಅಂತ ಒಂದು ಕಾಲ್ ಮಾಡಿದರೆ ನಮ್ಮ ಮೀನಾ ಅಲ್ಲಿಗೆ ಹೋಗಿ ತಗೊಂಡು ಕೊಟ್ಬಿಟ್ಟು ಬರ್ತಾಳೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ವಾವ್ ಸೂರ್ಯ ಅವರೇ, ತುಂಬ ಒಳ್ಳೆಯ ಐಡಿಯಾ, ಇವಾಗ ಆನ್ಲೈನ್ ಬಿಸ್ನೆಸ್ ಅಂತೂ ತುಂಬಾ ಚೆನ್ನಾಗಿ ನಡೀತಿದೆ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಶ್ರುತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅಂತೂ ತುಳಿಯೋರು ಮುಂದೆ ಬೆಳೆಯೋ ಕಾರ್ಯಕ್ರಮ ತುಂಬ ಚೆನ್ನಾಗೇ ನಡೀತಿದೆ ಅಂತ ಖುಷಿಯಿಂದ ಹೇಳ್ತಾನೆ. ಒಳ್ಳೆ ಕೆಲಸನೇ ಮಾಡಿದ್ಯಾ ನನ್ನ ಕಂದ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಈಗ ಈ ಗಾಡಿಗೂ ನಮ್ಮ ಅಮ್ಮನ ಹೆಸರನ್ನೇ ಇಡ್ತೀಯಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದು ಇಡೋಣ ಅಂತ ಅಂದ್ಕೊಂಡೆ, ಆದರೆ ಒಂದು ಸಣ್ಣ ಮಿಸ್ಟೇಕ್ ಆಗಿಬಿಟ್ಟಿದೆ ಅಂತ ಹೇಳಿದಾಗ ಮನೋಜ್ ಕೇಳ್ತಾನೆ, ಮಿಸ್ಟೇಕಾ ಏನದು ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದು ಪಾರ್ಲರ್ ಅಮ್ಮನ ಪಾರ್ಲರ್ಗೆ ಸಕ್ಕರೆ ಹೆಸರಿಟ್ಲು, ಅದು ಹೊಗೆ ಆಯಿತು. ನಮ್ಮ ಮೀನನ ಅಂಗಡಿಗೂ ಅವ್ರ ಹೆಸರನ್ನೇ ಇಟ್ಟಿದ್ದೆ, ಅದು ಹೊಗೆ ಆಯಿತು. ಅದಕ್ಕೆ ಸಕ್ಕರೆ ಹೆಸರನ್ನು ಹಾಕ್ಸಲ್ಲ, ನನ್ನ ಸ್ಕೂಟಿ ಮೇಲೆ, ನನ್ನ ಮೀನನ ಸ್ಕೂಟಿ ಮೇಲೆ ಎಮ್ ಎಸ್ ಅಂತ ಹಾಕ್ಸ್ಬಿಟ್ಟಿದ್ದೀನಿ ಅಂತ ಸೂರ್ಯ ಹೇಳಿದಾಗ ಶಾಂತಿಗೆ ಶಾಕ್ ಆಗುತ್ತೆ. ಆಗ ಸೂರ್ಯ ಗಾಡಿ ಬೀಗನ ಅಪ್ಪನ ಹತ್ರ ಕೊಡ್ತಾ, ಅಪ್ಪೋ ಇದನ್ನು ನಿನ್ನ ಕೈಯಾಗಿ ಕೊಡ್ತಾ ಇದ್ದೀನಿ, ನೀನೇ ಇದನ್ನು ಮೀನಕ್ಕೆ ಕೊಡು ಅಂತ ಹೇಳಿದಾಗ.
ರಂಗನಾಥ್, ಶಾಂತಿ ಬಾರೆ, ಈ ಕೀನ ಮೀನನ್ ಕೊಡೋಣ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಾನು ಯಾಕೆ, ನನ್ನ ಹೆಸರಿಟ್ಟರೆ ಅಧೋಗತಿ ಆಗತ್ತೆ ಅಂತ ಇವಾಗ ತಾನೇ ನಿಮ್ಮ ಮಗ ಹೇಳಿದ್ನಲ್ಲ, ನಾನು ಈ ಕೀನ ಅವಳಿಗೆ ಕೊಡಬೇಕಾ? ಏನು ಬೇಕಾಗಿಲ್ಲ, ನೀವೇ ನಿಮ್ಮ ಮುದ್ದಿನ ಸೊಸೆಗೆ ಆ ಕೀನ ಕೊಡಿ ಅಂತ ಶಾಂತಿ ಕೋಪದಿಂದ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಆಗಬಹುದು, ಇಂಥ ಪರೀಕ್ಷೆಗಳು ಈ ಮನೆಯಲ್ಲಿ ನಡೀತಾ ಇರಲಿ ಅಂತ ಶಾಂತಿ ಕೈ ಮುಗಿದು ಮೀನನ್ನ ಬಾ ಕಂದ ಅಂತ ಕರೆದು ಬೀಗನ ಕೊಟ್ಟು ದೇವ್ರು ನಿನಗೆ ಯಶಸ್ಸನ್ನು ಕೊಡಲಿ ಕಂದ ಅಂತ ಹೇಳಿದಾಗ ಮೀನಾ ರಂಗನಾಥ್ ಕಾಲಿಗೆ ಬಿದ್ದು ಆಶೀರ್ವಾದ ಪ ತಗೊಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಮೀನಾ, ಗಾಡಿನ ಒಂದು ರೌಂಡ್ ಹೊಡೆಸು, ಹೊಡೆಯೋದಕ್ಕೆ ಬರುತ್ತಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಿಂದೆ ಕೂತ್ಕೊಂಡು ನೋಡಿ ಅಂತ ಹೇಳಿದಾಗ ಸರಿ ಕಣೆ, ನಿನ್ನನ್ನು ನಂಬದೆ ಬೇರೆ ಯಾರನ್ನ ನಂಬಲಿ, ಒಂದು ರೌಂಡ್ ಹೋಗಿ ಬರೋಣ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಸೂರ್ಯ ಮೀನನ್ ಗಾಡಿ ತಂದು ಕೊಟ್ಟಿರೋದನ್ನು ನೋಡಿ ರೋಹಿಣಿ ಮತ್ತು ಮನೋಜನ್ಗೆ ಹೊಟ್ಟೆ ಉರಿಯುತ್ತೆ. ಆಗ ಮನೋಜ್ ರೋಹಿಣಿ ಹತ್ರ ಹೇಳ್ತಾರೆ, ಎಷ್ಟು ಅದೃಷ್ಟವಂತರಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾರು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ನನ್ನನ್ನು ಬಿಟ್ಟು ಮತ್ತೆಲ್ಲರೂ ಅದೃಷ್ಟವಂತರೇ. ಹೆಂಡ್ತಿಗೋಸ್ಕರ ಗಂಡ ಹತ್ತಿಪ್ಪತ್ತು ಸಾವಿರ ಕೊಟ್ಟರೆ ಗಂಡನಿಗೋಸ್ಕರ ಹೆಂಡತಿ ಎರಡು ಲಕ್ಷದ ಕಾರೇ ಕೊಡಿಸ್ಬಿಟ್ಲು. ಪ್ರತಿ ಯಶಸ್ವಿ ಗಂಡಿನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅನ್ನೋದಕ್ಕೆ ಇದು ಇದು ಒಂದು ಒಳ್ಳೆಯ ಉದಾಹರಣೆ. ಆದರೆ ನನ್ನ ಹಿಂದೆ ಯಶಸ್ವಿ ಹೆಣ್ಣಿದ್ದಾಳೆ ಹೊರತು ಯಶಸ್ಸನ್ನು ಕೊಡೋ ಹೆಣ್ಣಿಲ್ಲ. ಆಗ ರೋಹಿಣಿ ಹೇಳ್ತಾಳೆ, ನನಗೆ ನಿಮ್ಮ ಮಾತು ಅಂತ ಹೇಳಿದ ತಕ್ಷಣ ಮನೋಜ್ ಹೇಳ್ತಾನೆ, ಅರ್ಥ ಆಗ್ತಿಲ್ಲ ಅಂತ ಮಾತ್ರ ಹೇಳಬೇಡ, ನೀನೇನು ಅಷ್ಟೊಂದು ದೊಡ್ಡಿ ಅಲ್ಲ. ಮೀನನ ಮನೆಯವರು ಎಷ್ಟೊಂದು ಬಡವರು, ಆದರೂ ಮೀನಾ ಸೂರ್ಯನ ಉದ್ಧಾರ ಮಾಡ್ತಿದ್ದಾಳೆ. ಇನ್ನು ಆ ಶ್ರುತಿ ಮನೆಯವರ ಕೇಳಬೇಕಾ, ಅವರಂತೂ ಕೋಟ್ಯಾಧೀಶ್ವರರು. ಆದರೆ ನನಗೆಲ್ಲ ಇದೆ, ಆದರೆ ಯಾವುದು ನನ್ನ ಹತ್ರ ಬರಲ್ಲ, ದೂರದ ಬೆಟ್ಟದ ಥರ ದೂರದಿಂದ ನೋಡಿ ಆಸೆ ಪಡೋದಷ್ಟೇ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಮನೋಜ್ ನಿಮ್ಮ ಆಸೆ ಹತ್ತು ಸಾವಿರ ಇಪ್ಪತ್ತು ಸಾವಿರದಲ್ಲಿ ಇಲ್ಲ, ನಿಮ್ಮ ಆಸೆ ಕೂಡ ಬೆಟ್ಟದಷ್ಟೇ ಇದೆ. ಆಗ ಮನೋಜ್ ಹೇಳ್ತಾನೆ, ನನಗೆ ಬೆಟ್ಟದಷ್ಟಿರ್ಬೋದು, ಆದರೆ ಅದನ್ನು ಕರಗಿಸೋದು ಬೆಣ್ಣೆ ಅಷ್ಟೇ ಸುಲಭ, ಅದು ನಿಮ್ಮ ತಂದೆ ಹತ್ರ ಇದೆ, ಆದರೆ ನಿಮ್ಮ ತಂದೆ ಯಾವುದಕ್ಕೂ ಸಹಾಯ ಮಾಡ್ತಿಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಮ್ಮ ಅಪ್ಪನ ಪರಿಸ್ಥಿತಿ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಲ್ವಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅವ್ರು ಯಾವಾಗ ಹೊರಗಡೆ ಬರ್ತಾರೆ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅಂದರೆ ನೀವು ನನ್ನನ್ನು ಮದುವೆ ಆಗಿದ್ದು ಕೇವಲ ದುಡ್ಡಿಗೋಸ್ಕರ, ಪ್ರೀತಿ ಪ್ರೇಮ ಎಲ್ಲ ಏನೂ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅದು ಹಾಗಲ್ಲ ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಮನೋಜ್ನ ತಳ್ಳಿ ಹೇಳ್ತಾಳೆ, ನಾನು ಎಲ್ಲದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನೀವು ಎಷ್ಟು ಬದಲಾಗ್ತಿದ್ದೀರಾ ಅಂತ ನನ್ನ ಕಣ್ಣಿಗೆ ಕಾಣಿಸ್ತಿದೆ, ನೀವು ಬರೀ ದುಡ್ಡಿಗೋಸ್ಕರ ಆಸೆ ಪಡ್ತಿದ್ದೀರಾ, ಬರೀ ನಿಮ್ಮ ಬಾಯಲ್ಲಿ ದುಡ್ಡು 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 ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ರೋಹಿಣಿ ಹೇಳಿದಾಗ ಮನೋಜ್ ಹೇಳ್ತಾನೆ, ಬದುಕೋದಕ್ಕೆ ದುಡ್ಡು ಬೇಕಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಿಮಗೆ ಬದುಕೋದು ಒಂದೇ ಆಸೆ ಇಲ್ಲ, ಅದು ಹೀಗೆ ಬದುಕಬೇಕು ಅನ್ನೋ ಆಸೆ ಇದೆ, ಅದು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಿದ್ದೀರಾ. ಆಗ ಮನೋಜ್ ಹೇಳ್ತಾನೆ, ಏನು ಮಾಡೋದು, ನಮ್ಮಪ್ಪ ನಿಮ್ಮಪ್ಪನಷ್ಟು ಶ್ರೀಮಂತನಲ್ವಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಮ್ಮಪ್ಪನಷ್ಟು ಶ್ರೀಮಂತ ಅಲ್ಲದೆ ಇದ್ದರೂ ನಿಮ್ಮಪ್ಪ ನಿಮಗೆ ಅಷ್ಟೊಂದು ಸಹಾಯ ಮಾಡಿದರು, ಇಪ್ಪತ್ತೇಳು ಲಕ್ಷ ಕೊಟ್ಟಿದ್ರು, ಅದನ್ನು ಕಳ್ಕೊಂಡು ಬಿಟ್ರಲ್ಲ ಅಂತ ರೋಹಿಣಿ ಹೇಳಿದಾಗ ಮನೋಜ್ ಹೇಳ್ತಾನೆ, ಶಟ್, ಯಾವಾಗಲೂ ಇದನ್ನೇ ಹೇಳಿ ಹೇಳಿ ನನ್ನ ತಲೆನ ಹಾಳು ಮಾಡ್ತಿದೀಯ. ಆಗ ರೋಹಿಣಿ ಹೇಳ್ತಾಳೆ, ನಾನು ಹೇಳ್ತಾನೇ ಇರ್ತೀನಿ, ಒಂದು ರೂಪಾಯಿ ಕಳ್ಕೊಂಡಿರೋ ಥರ ಇಪ್ಪತ್ತೇಳು ಲಕ್ಷನ ಕಳ್ಕೊಂಡು ಏನೂ ಆಗಿಲ್ಲದೆ ಇರೋ ಥರ ಕೂತ್ಕೊಂಡಿದ್ದೀರಲ್ಲ, ನೀವು ಕೆನಡಾಕ್ಕೆ ಹೋಗಬೇಕು ಅಂದರೆ ನೀವೇ ದುಡ್ಡನ್ನು ಸಂಪಾದನೆ ಮಾಡಬೇಕು. ಆಗ ಮನೋಜ್ ಹೇಳ್ತಾನೆ, ನನಗೆ ಹದಿನಾರು ಲಕ್ಷನ ಸಂಪಾದನೆ ಮಾಡೋದಕ್ಕೆ ಹತ್ತು ವರ್ಷ ಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ, ನಾವು ಮನಸ್ಸು ಮಾಡಿದ್ರೆ ಈ ಇಪ್ಪತ್ತೇಳು ಲಕ್ಷನ ಎರಡು ತಿಂಗಳಲ್ಲಿ ಸಾಧಿಸಬಹುದು ಅಂತ ಹೇಳ್ತಾರೆ. ಅದನ್ನು ಕೇಳಿ ಮನೋಜ್ಗೆ ಶಾಕ್ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ಅದು ಹೇಗೆ ಸಾಧ್ಯ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಿಮ್ಮ ದುಡ್ಡನ್ನು ಹಾರಿಸ್ಕೊಂಡು ಹೋದವಳು ಕೆನಡಾಕ್ಕೆ ಹೋಗಿದ್ಲು ತಾನೇ, ಅಲ್ಲಿ ಅವಳಿಗೆ ಯಾರಾದರೂ ಪರಿಚಯ ಇರಬಹುದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನ್ನ ಪ್ರಕಾರ ಅವಳಿಗೆ ಯಾರೂ ಪರಿಚಯ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹಾಗಾದರೆ ಅವಳು ಏಜೆನ್ಸಿ ಮೂಲಕ ಹೋಗಿರಬಹುದು, ಹತ್ತಿರದಲ್ಲಿ ಇರೋ ಯಾವುದಾದ್ರೂ ಏಜೆನ್ಸಿಯಲ್ಲಿ ಅವಳ ಹೆಸರು ಹೇಳಿ ವಿಚಾರಿಸಿ, ಅವಳು ಎಲ್ಲಿ ಉಳ್ಕೊಂಡಿದ್ದಾಳೆ ಅಂತ ಖಂಡಿತ ಗೊತ್ತಾಗತ್ತೆ ಅಂತ ರೋಹಿಣಿ ಹೇಳಿದಾಗ ಮನೋಜ್ ಹೇಳ್ತಾನೆ, ಆದರೆ ನಾನು ಅಪ್ಪ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಕಂಪ್ಲೇಂಟ್ ಕೊಟ್ಟಿಬಿಟ್ರೆ ಆಗಲ್ಲ, ಫೋರ್ಸ್ ಮಾಡಬೇಕು, ನಮ್ಮ ಕೆಲಸ ಆಗಬೇಕು ಅಂದರೆ ನಾವೇ ಇನ್ನೊಬ್ಬರ ಹಿಂದೆ ಬೀಳಬೇಕು, ಈ ಸಲ ನಾನೇ ನಿಮ್ಮ ಜೊತೆ ಇರ್ತೀನಿ, ಅವಳ ಹೆಸರೇನು ಅಂತ ರೋಹಿಣಿ ಕೇಳಿದಾಗ ಮನೋಜ್ ಹೇಳ್ತಾನೆ, ಛಾಯಾ ಅಂತ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅವಳನ್ನು ಬಿಡೋದು ಬೇಡ, ಮೋಸ ಮಾಡಿದವರಿಗೆ ಶಿಕ್ಷೆನೂ ಆಗತ್ತೆ, ನಿಮ್ಮ ಕೆಲಸಕ್ಕೆ ಬಂಡವಾಳನೂ ಆಗತ್ತೆ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಹೂ ತಗೊಂಡು ರೋ ರೋಡ್ನಲ್ಲಿ ಹೋಗ್ತಿರುವಾಗ ಎಲ್ಲರೂ ಮೀನನ್ನೇ ನೋಡ್ತಾ ಖುಷಿ ಪಡ್ತಿರ್ತಾರೆ. ಈ ಕಡೆ ಮೀನಾ ಗಾಡಿ ತಗೊಂಡು ತನ್ನ ತವರ ಮನೆಗೆ ಬರ್ತಾಳೆ. ಅದನ್ನು ನೋಡಿ ಎಲ್ರಿಗೂ ಖುಷಿಯಾಗುತ್ತೆ. ಆಗ ಅಕ್ಕಪಕ್ಕದವರೆಲ್ಲ ಬಂದು ಗಾಡಿ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಸೂರ್ಯನ ಹೊಗಳ್ತಾರೆ. ಆಗ ಕುಸುಮ ಹೇಳ್ತಾರೆ, ಏನೇ ಆದರೂ ಗಾಡಿ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನನ್ನ ಗಂಡ ಕೊಡಿಸಿರೋದಲ್ವ, ಚೆನ್ನಾಗಿರಲೇಬೇಕು ಅಂತ ಹೇಳ್ತಾಳೆ. ಆಗ ಕುಸುಮ ಮೀನನ ಹತ್ರ ಕೇಳ್ತಾಳೆ, ಮೊದಲಿನ ಗಾಡಿ ಎಲ್ಲಿ ಹೋಯ್ತು ಅಂತ ಕೇಳಿದಾಗ ಮೀನಾ ಗಾಡಿ ಬಗ್ಗೆ ಆಗಿರೋ ಎಲ್ಲ ವಿಷಯನೂ ಅಮ್ಮನ ಹತ್ರ ಹೇಳಿದಾಗ ಕುಸುಮ ಹೇಳ್ತಾಳೆ, ಹಾಗಾದರೆ ಇದು ಯಾರೋ ಬೇಕು ಅಂತಲೇ ಮಾಡಿರೋದು, ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಅಂತ ಗೊತ್ತಾಯ್ತಾ ಅಂತ ಮೀನನ ಹತ್ರ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅದು ಯಾರು ಅಂತ ಗೊತ್ತಾಗಿಲ್ಲ, ಅವ್ರು ಎಷ್ಟೇ ನಮ್ಮನ್ನು ತುಳಿಯೋದಕ್ಕೆ ಪ್ರಯತ್ನ ಪಟ್ಟರು ನಾನು ಮತ್ತು ನನ್ನ ಗಂಡ ಬೆಳೆದೇ ಬೆಳೆದೀವಿ ಅಂತ ಮೀನಾ ಹೇಳ್ತಾಳೆ. ಅಕ್ಕಪಕ್ಕದವರೆಲ್ಲ ಸೂರ್ಯನ ಹೊಗಳ್ತಾರೆ.
ನಿನ್ನ ಗಂಡನಿಗೆ ಸ್ವಲ್ಪ ನೆಲ್ಗೆ ಜಾಸ್ತಿ, ಬೈತಾನೆ ಅಷ್ಟೇ, ಅದಕ್ಕೆ ಕೋಪದಲ್ಲಿ ನಿನ್ನ ತಮ್ಮನ ಕೈ ಮುರಿದಿದ್ದಾನೆ. ಇದನ್ನು ನೋಡಿದರೆ ನಿಮ್ಮ ಸೂರ್ಯನ ನೋಡಿ ನಮ್ಗೆ ಖುಷಿ ಆಗ್ತಿದೆ. ಹೆಂಡತಿ ಗಂಡನಿಗೋಸ್ಕರ ಕಾರ್ ಕೊಡಿಸಿದ್ಲು, ಗಂಡ ಸ್ಕೂಟಿ ಕೊಡಿಸಿದ್ದಾನೆ, ಜೋಡಿ ಅಂದರೆ ನಿಮ್ಮ ಥರ ಇರಬೇಕು ಅಂತ ಊರವರೆಲ್ಲ ಹೊಗಳ್ತಾರೆ ಸೂರ್ಯ ಮತ್ತು ಮೀನನ. ಅದೇ ಸಮಯಕ್ಕೆ ಮಂಜು ಬರ್ತಾನೆ. ಮಂಜು ಬಂದು ಏನಕ್ಕ ಏನಿದು ಅಂತ ಕೇಳಿದಾಗ, ನನಗೆ ನಿಮ್ಮ ಭಾವ ಗಾಡಿ ಕೊಡಿಸಿದ್ದಾರೆ, ನಿನ್ನ ಕೈ ಸರಿ ಹೋದ್ಮೇಲೆ ಇದನ್ನು ಓಡಿಸಿ ನೋಡು ಅಂತ ಹೇಳಿದಾಗ ಮಂಜು ತುಂಬಾ ಸಿಟ್ಟು ಮಾಡ್ಕೊಳ್ತಾನೆ. ಈ ಕಡೆ ಮೀನಾ ಎಲ್ಲ ಮನೆ ಒಳಗಡೆ ಹೋಗ್ತಾರೆ. ಮಂಜು ಮಾತ್ರ ಗಾಡಿ ನೋಡ್ತಾ ಇವನ್ನ ಸುಮ್ಮನೆ ಬಿಡಬಾರ್ದು ಅಂತ ಅಂದ್ಕೊಳ್ತಾನೆ. ಈ ಕಡೆ ರೋಹಿಣಿ ಮತ್ತು ಮನೋಜ್ ಏಜೆನ್ಸಿಗೆ ಬಂದು ಆ ಛಾಯಾ ಅನ್ನೋ ಹುಡುಗಿ ಬಗ್ಗೆ ವಿಚಾರಿಸ್ತಾರೆ. ಏಜೆನ್ಸಿಯವರು ಗೊತ್ತಿಲ್ಲ ಅಂತ ಹೇಳಿದಾಗ ಮನೋಜ್ ಫೋಟೋನ ತೋರಿಸ್ತಾನೆ. ಈ ಕಡೆ ಸೂರ್ಯ ಕಾರಲ್ಲಿ ಒಂದು ಹುಡುಗಿನ ಕರ್ಕೊಂಡು ಬರ್ತಾ ಇರ್ತಾನೆ. ಕಾರ್ ಬುಕ್ ಮಾಡಿರ್ತಾಳೆ ಅವಳು. ಆಗ ಸೂರ್ಯ ಕೇಳ್ತಾನೆ, ಯಾವ ದೇಶದಿಂದ ಮೇಡಮ್ ನೀವು ಬರ್ತಿರೋದು ಅಂತ. ಹಿಂತಿರುಗಿ ಆ ಹುಡುಗಿನ ನೋಡ್ತಾಳೆ. ಆಗ ಆ ಹುಡುಗಿ ಹೇಳ್ತಾಳೆ ಕೆನಡಾ ಅಂತ ಹೇಳಿದ ತಕ್ಷಣ ಸೂರ್ಯನಿಗೆ ಎಲ್ಲವೂ ಸಹ ನೆನಪಾಗತ್ತೆ. ಆ ಹುಡುಗಿ ದುಡ್ಡನ್ನು ಎಸ್ಕೇಪ್ ಮಾಡಿರೋದು, ಹಾಗೆ ಮನೋಜ್ ಜೊತೆ ಇರೋದು ಎಲ್ಲವುದನ್ನು ನೆನಪಾಗತ್ತೆ ಸೂರ್ಯನಿಗೆ. ಹಾಗಾದರೆ ಸೂರ್ಯ ಆ ಹುಡುಗಿನ ಹಿಡ್ಕೊಳ್ತಾನ, ದುಡ್ಡನ್ನೆಲ್ಲ ವಸೂಲಿ ಮಾಡಿ ಮನೋಜ್ಗೆ ಕೊಡ್ಬೋದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.